Sudeep ಅವ್ರಿಗೂ ನನಗೂ ಈ ಸ್ಪರ್ಶದ ಚಿತ್ರ ಮಾಡುವಾಗ ಅವ್ರಿಗೆ ಅವರ ಮತ್ತು ನನ್ನ ಓಡಾಟ ಭಾಳ ಚೆನ್ನಾಗಿತ್ತು. ಅವರು ನಮಗೆಲ್ಲ ಥರದಲ್ಲೂ ಸಹಕಾರ ಕೊಡ್ತಾಯಿದ್ರು. ಅವ್ರ ಜೊತೆಗೆ ಅವರೇ ನಿರ್ಮಾಪಕರು ಆದ್ದರಿಂದ ಅವರ ಒಂದು ಸಿನಿಮಾಗೆ ಏನು ಬೇಕೋ ಆ ಇದನ್ನೆಲ್ಲ ನಮಗೆ ಒದಗಿಸ್ಕೊಟ್ಟಿದ್ದಾರೆ. ಅವರ ಚಿತ್ರ ಯಶಸ್ವಿ ಆಗೋದಕ್ಕೆ ನಾವು ಶ್ರಮಪಟ್ಟು ನಾನು ವರ್ಕ್ ಮಾಡಿದ್ದೆ ಅದಕ್ಕೆ. ಆನಂತರ ಇದರಲ್ಲಿ ಇನ್ನೊಂದು ಒಂದು ಎಕ್ಸ್ಪೀರಿಯನ್ಸ್ ಮತ್ತು ಕಷ್ಟಪಟ್ಟಿದ್ದು ಅಂದರೆ ಬೆಳದಿಂಗಳ ಬಾಲೆ. ಈ ಬೆಳದಿಂಗಳ ಬಾಲೆ ಚಿತ್ರ ಸಿಮ್ಲಾದಲ್ಲಿ ಒಂದು ಸಾಂಗ್ ಶೂಟಿಂಗ್ ಹೋಗಿದ್ವಿ. ಸಿಮ್ಲಾದಲ್ಲಿ ಸಿಮ್ಲಾದಲ್ಲಿ ಒಂದು ಹೈಟ್ ಪ್ಲೇಸು, ಅಲ್ಲಿ ನಾವು ಶೂಟಿಂಗ್ ಮಾಡುವಾಗ ಸ್ನೋಫಾಲ್ಸ್ ಆಗ್ತಾಯಿತ್ತು. ಈ ಡೈರೆಕ್ಟರ್ ಏನು ಮಾಡಿಬಿಟ್ರು, ಸ್ನೋಫಾಲ್ಸಲ್ಲೇ ಅದು ಶೂಟಿಂಗ್ ಮಾಡಬೇಕು ಅಂದ್ಬಿಟ್ಟು ಮಾ ಶೂಟಿಂಗ್ ಮಾಡ್ತಾನೆ ಇದ್ದಾರೆ. ಏನು ಸಿಕ್ಕಾಪಟ್ಟೆ ಸ್ನೋಫಾಲ್ಸು. ಅಲ್ಲಿ ಲೋಕಲ್ ಅವರೆಲ್ಲ ಹೇಳ್ತಾ ಇದ್ದಾರೆ, ಹೋಗ್ಬಿಡ್ರಿ ಬೇಡ, ಇಲ್ಲಿ ಸ್ಲೋ ಸ್ನೋಫಾಲ್ಸ್ ತುಂಬ ಆಗೋಗ್ಬಿಟ್ರೆ ನಿಂತ್ಕೊಳ್ಳೋದಕ್ಕೆ ನೀವು ಆಗೋದಿಲ್ಲ, ಪ್ರಯಾಣನೇ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು. ಇವರು ಚೆನ್ನಾಗಿದೆ ಅಂದ್ಬಿಟ್ಟು ಆ ಹಾಡಿಗೆ ಶೂಟ್ ಮಾಡ್ತಾ ಇದ್ದಾರೆ, ನೀನ್ಯಾರು ನಾ ಹರಿಯನು ಈ ಸಾಂಗಿಗೆ. ಆಗೇನಾಗೋಯ್ತು, ಸಿಕ್ಕಾಪಟ್ಟೆ ಸ್ನೋ ಆಗೋಯ್ತು. ನಮಗೂ ಅದ್ರ ಬಗ್ಗೆ ಏನು ಎಕ್ಸ್ಪೀರಿಯನ್ಸ್ ಇಲ್ಲ. ಎಲ್ಲವರೆಗೂ ಅಂದರೆ ಹೆಜ್ಜೆ ಮಡಗಕ್ಕಾಗಲ್ಲ, ಮಂಡಿವರೆಗೂ ಸ್ನೋ ಬಿದ್ದೋಯ್ತು. ಆಗ ಸುಮಾರು ಒಂದು ಹದಿನೈದು ಕಿಲೋಮೀಟ್ರು ಹದಿನೆಂಟು ಕಿಲೋಮೀಟ್ರು ಸ್ನೋಲೇ ನಡ್ಕೊಂಡು ಹೋದ್ವಿ. ಅದೊಂದು ದೊಡ್ಡ ಒಂದು ಎಕ್ಸ್ಪೀರಿಯನ್ಸು.